ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಪ್ಲಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಭಾರತ ಈಗ ತುಂಬಾ ಆಘಾತಕಾರಿ ಸಂದರ್ಭದಲ್ಲಿದೆ. ಕಾರಣ, ಮುಂದಿನ ಪಂದ್ಯದಿಂದ ಒಬ್ಬರಾದ ನಂತರ ಒಬ್ಬರು ಆಟಗಾರರು ಹೊರಬೀಳುವಂತಹ ಸಾಧ್ಯತೆ ಇದೆ. ನಿಮಗೆಲ್ಲ ಗೊತ್ತು, ರಿಷಬ್ ಪಂತ್ ಗಾಯದಿಂದ ಬಳಲ್ತಾ ಇದ್ದಾರೆ. ಅದು ಪಂದ್ಯದಲ್ಲಿ, ಹಿಂದಿನ ಪಂದ್ಯದಲ್ಲೇ ಕಾಣಿಸ್ತಾ ಇತ್ತು. ಈ ಗಾಯ ಈಗ ಅವರನ್ನ ಮುಂದಿನ ಪಂದ್ಯದಿಂದ ಹೊರಬೀಳುವ ಸಾಧ್ಯತೆಗೆ ತಂದು ನಿಲ್ಲಿಸಿದೆ. ರಿಷಬ್ ಪಂತ್ ಮುಂದಿನ ಪಂದ್ಯದಲ್ಲಿ ಆಡೋದು ಅನುಮಾನ. ಒಂದು ವೇಳೆ ಆಡಿದ್ರೂ ಕೂಡ ಅವರು ಕೀಪಿಂಗ್ ಮಾಡೋದಿಲ್ಲ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಕೀಪಿಂಗ್ ಮಾಡೋದಕ್ಕೆ ಧ್ರುವ್ ಜುರೇಲ್ ಅವರನ್ನ ತಂಡಕ್ಕೆ ಸೇರಿಸಲೇಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಧ್ರುವ್ ಜುರೇಲ್ ತಂಡಕ್ಕೆ ವಾಪಸ್ ಆದ್ರೆ ಯಾರ ಸ್ಥಾನದಲ್ಲಿ ಬರ್ತಾರೆ? ಒಂದ ಕರುಣ್ ನಾಯರ್ ಸ್ಥಾನದಲ್ಲಿ ಬರಬೇಕು, ಇಲ್ಲ ಅಂದ್ರೆ ರಿಷಬ್ ಪಂತ್ ಸ್ಥಾನದಲ್ಲಿ ಬರಬೇಕು. ರಿಷಬ್ ಪಂತ್ ಒಂದು ವೇಳೆ ಬ್ಯಾಟಿಂಗ್ಗೋಸ್ಕರನೇ ತಂಡದಲ್ಲಿದ್ದರೆ ಖಂಡಿತವಾಗಿಯೂ ಕರುಣ್ ನಾಯರ್ ತಂಡದಿಂದ ಹೊರ ಹೋಗುವಂತ ಸಾಧ್ಯತೆ ನೂರಕ್ಕೆ ನೂರು ಸತ್ಯ. ಇದು ರಿಷಬ್ ಪಂತ್ ಅವರ ವಿಚಾರ. ರಿಷಬ್ ಪಂತ್ ಒಂದು ವೇಳೆ ಬ್ಯಾಟಿಂಗ್ಗೋಸ್ಕರ ಬಂದ್ರೆ, ಟೀಮ್ನಲ್ಲಿದ್ದರೆ ಧ್ರುವ್ ಜುರೇಲ್ ಖಂಡಿತವಾಗಿಯೂ ಕೀಪಿಂಗ್ ಆಗಿ ತಂಡದಲ್ಲಿ ಸ್ಥಾನವನ್ನ ಪಡೆದೇ ಪಡೆಯುತ್ತಾರೆ. ಇದೆಲ್ಲದರ ನಡುವೆ ಇದೊಂದು ಸಮಸ್ಯೆ ಇರುವಾಗ ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ ನಿತೀಶ್ ಕುಮಾರ್ ರೆಡ್ಡಿ ಗಾಯದಿಂದ ಬಳಲ್ತಾ ಇದ್ದಾರೆ. ಹೀಗಾಗಿ ಅವರು ಮುಂದಿನ ಪಂದ್ಯದಲ್ಲಿ ಆಡೋದು ತುಂಬಾನೇ ಅನುಮಾನ. ಒಂದು ವೇಳೆ ನಿತೀಶ್ ಕುಮಾರ್ ರೆಡ್ಡಿ ಮುಂದಿನ ಪಂದ್ಯ ಆಡದೇ ಇದ್ರೆ ಆಲ್ರೌಂಡರ್ನ ಕೊರತೆ ತಂಡಕ್ಕಾಗುತ್ತೆ. ಭಾರತ ತಂಡ ಬ್ಯಾಟಿಂಗ್ ಅನ್ನ ಡೀಪ್ ವರೆಗೂ ತೆಗೆದುಕೊಂಡು ಹೋಗಬೇಕು ಅನ್ನುವ ಕಾರಣಕ್ಕಾಗಿ ಮೂರು ಆಲ್ರೌಂಡರ್ಗಳಿಗೆ ತಂಡದಲ್ಲಿ ಸ್ಥಾನ ನೀಡಿತ್ತು. ರವೀಂದ್ರ ಜಡೇಜಾ, ವಾಷಿಂಗ್ಟನ್ ಸುಂದರ್ ಹಾಗೂ ನಿತೀಶ್ ಕುಮಾರ್ ರೆಡ್ಡಿ ಮೂರು ಜನ ಆಲ್ರೌಂಡರ್ಗಳು ತಂಡದಲ್ಲಿದ್ದರು. ಈಗ ಆ ಮೂರು ಜನರಲ್ಲಿ ಒಬ್ಬ ಆಲ್ರೌಂಡರ್ ಹೋದರೂ ಕೂಡ ಭಾರತಕ್ಕೆ ದೊಡ್ಡ ಮಟ್ಟದ ಆಘಾತ ಆಗುತ್ತೆ. ಬಹುತೇಕವಾಗಿ ನಿತೀಶ್ ಕುಮಾರ್ ರೆಡ್ಡಿ ಮುಂದಿನ ಪಂದ್ಯದಲ್ಲಿ ಆಡೋದಿಲ್ಲ. ಅವರ ಸ್ಥಾನದಲ್ಲಿ ಅವರಷ್ಟೇ ಸೂಕ್ತವಾದಂಥ ಆಟಗಾರರು ಬೇರೆ ಯಾರಿದ್ದಾರೆ ಅಂತ ಕೇಳಿದ್ರೆ ಯಾರು ಕೂಡ ಇಲ್ಲ. ಶಾರ್ದುಲ್ ಠಾಕೂರ್ ಆಡ್ಬೋದು, ಆದ್ರೆ ಅವರು ಬೌಲಿಂಗ್ ಆಲ್ರೌಂಡರ್, ಬ್ಯಾಟಿಂಗ್ ಆಲ್ರೌಂಡರ್ ಅಲ್ಲ. ಹೀಗಾಗಿ ಆ ಸ್ಥಾನಕ್ಕೆ ದೊಡ್ಡ ಮಟ್ಟದ ಆಘಾತ ಆಗುತ್ತೆ. ಭಾರತಕ್ಕೆ ದೊಡ್ಡ ಮಟ್ಟದ ಹಿನ್ನಡೆ ಅಂತೂ ಖಂಡಿತವಾಗಿಯೂ ಆಗೇ ಆಗುತ್ತೆ. ಇದು ನಿತೀಶ್ ಕುಮಾರ್ ರೆಡ್ಡಿಯ ವಿಚಾರ. ಆದರೆ ಇನ್ನು ಆಕಾಶ್ ದೀಪ್ ಅವರು ಕೂಡ ಮುಂದಿನ ಪಂದ್ಯದಲ್ಲಿ ಆಡೋದು ಅನುಮಾನ. ಅವರು ಕೂಡ ಗಾಯದಿಂದ ಬಳಲ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಇದು back to back back to back shocking ನ್ಯೂಸ್ಗಳೇ ಭಾರತಕ್ಕೆ ಬರ್ತಾ ಇದೆ. ಒಂದ್ ಕಡೆ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ, ಮಾಡು ಇಲ್ಲವೇ ಮಡಿ ಪಂದ್ಯ. ಹೀಗಿರುವಾಗ ರಿಷಬ್ ಪಂತ್ ಗಾಯದ ಸಮಸ್ಯೆ, ಆಡ್ತಾರೆ ಇಲ್ವಾ ಅನ್ನುವಂಥ ಗ್ಯಾರಂಟಿ ಇಲ್ಲ. ನಿತೀಶ್ ಕುಮಾರ್ ರೆಡ್ಡಿ ಅಂತೂ ಮುಂದಿನ ಪಂದ್ಯದಲ್ಲಿ ಆಡೋದಿಲ್ಲ ಅನ್ನುವಂಥದ್ದು ಬಹುತೇಕವಾಗಿ ಕನ್ಫರ್ಮ್. ಇನ್ನು ಆಕಾಶ್ ದೀಪ್ ಕೂಡ ತಂಡದಿಂದ ಹೊರಬಿದ್ರೆ ಗಾಯದ ಮೇಲೆ ಬರೆ ಎಳೆದಂತೆ ಖಂಡಿತವಾಗಿ ಆಗುತ್ತೆ. ನಿಮಗೆಲ್ಲ ಗೊತ್ತು, ಒಂದು ಪಂದ್ಯದಲ್ಲಿ ಭಾರತವನ್ನ ಗೆಲ್ಲಿಸಿದ್ದೇ ಆಕಾಶ್ ದೀಪ್. ಈಗ ಅವರೇ ಇಲ್ಲ ಅಂತ ಆದರೆ ಬಾಲಿಂಗ್ ಅಟ್ಯಾಕ್ ತುಂಬಾ ವೀಕ್ ಆಗುತ್ತೆ. ಬೂಮ್ರಾ ಇದ್ದಾರೆ, ಅದು ಬೇರೆ ವಿಚಾರ. ಆದರೆ ಕೊನೆ ಪಂದ್ಯದಲ್ಲಿ ಬೂಮ್ರಾ ಇರೋದಿಲ್ಲ, ಅದು ಕನ್ಫರ್ಮ್. ಹೀಗಾಗಿ ಕೊನೆಯ ಪಂದ್ಯದಲ್ಲಿ ಆಕಾಶ್ ದೀಪ್ ಆಡ್ತಾರೆ ಅಥವಾ ಇಲ್ವಾ ಅನ್ನುವುದು ಬಹುತೇಕವಾಗಿ ಅನುಮಾನಗಳಿದೆ. ಹೀಗಾಗಿ ಭಾರತಕ್ಕೆ ಒಂದಾದ ನಂತರ ಒಂದು ಶಾಕಿಂಗ್ ನ್ಯೂಸ್ಗಳು ಬರ್ತಾ ಇದೆ. ಈಗ ಒಂದು ವೇಳೆ ಆಕಾಶ್ ದೀಪ್ ಇಲ್ಲ ಅಂದರೆ ಅವರ ಸ್ಥಾನವನ್ನು ತುಂಬೋದು ಯಾರು ಅನ್ನುವಂಥ ಪ್ರಶ್ನೆಗೆ ಕೂಡ ಉತ್ತರ ಸಿಕ್ಕಿದೆ. ಅನ್ಶುಲ್ ಕಾಂಬೋಜ್ ಅವರನ್ನ ಸ್ಕ್ವಾಡ್ಗೆ ಸೇರಿಸಲಾಗಿದೆ, ಆದರೆ ಅವರೇ ಅವರ ಸ್ಥಾನವನ್ನು ಪಡ್ಕೊಳ್ತಾರೆ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ. ಹೀಗೆ ರಿಷಬ್ ಪಂತ್ ಒಂದು ಕಡೆ ಗಾಯದಿಂದ ಬಳಲ್ತಾ ಇದ್ದಾರೆ. ನಿತೀಶ್ ಕುಮಾರ್ ರೆಡ್ಡಿ ಬಹುತೇಕವಾಗಿ ತಂಡದಿಂದ ಹೊರಬೀಳೋದು ಗ್ಯಾರಂಟಿ. ಇದರ ನಡುವೆ ಆಕಾಶ್ ದೀಪ್ ಕೂಡ ಗಾಯದಿಂದ ಬಳಲ್ತಾ ಇರೋದ್ರಿಂದ ಭಾರತ ತಂಡಕ್ಕೆ ಒಂದು ರೀತಿ ದೊಡ್ಡ ಮಟ್ಟದ ಆಘಾತ. ಮುಂದಿನ ಪಂದ್ಯ ಗೆಲ್ಲಲೇಬೇಕು, ಎರಡು ಎರಡರಲ್ಲಿ ಸಮಬಲ ಮಾಡ್ಕೊಳ್ಬೇಕು ಅಂದರೆ ಗೆಲ್ಲಲೇಬೇಕು. ಆದರೆ ಯಾವೆಲ್ಲ ಆಟಗಾರರ ಅಗತ್ಯ ಪಂದ್ಯವನ್ನು ಗೆಲ್ಲಿಸ್ಲಿಕ್ಕಿತ್ತು ಆ ಆಟಗಾರರು ತಂಡದಲ್ಲಿ ಇರೋದಿಲ್ಲ ಅನ್ನುವಂಥದ್ದು ತಂಡಕ್ಕೆಷ್ಟು ಶಾಕಿಂಗ್ ನ್ಯೂಸು, ಅದರ ಜೊತೆಗೆ ಭಾರತ ತಂಡದ ಅಭಿಮಾನಿಗಳಿಗೆ ಕೂಡ ಆಘಾತವನ್ನು ನೀಡಿದೆ. ನಿಮ್ಮ ಪ್ರಕಾರ ಈ ಮೂರು ಆಟಗಾರರು ಮುಂದಿನ ಪಂದ್ಯದಲ್ಲಿ ಇಲ್ಲ ಅಂದರೆ ಅವರ ಸ್ಥಾನವನ್ನು ಯಾರು ತುಂಬಬೇಕು? ರಿಷಬ್ ಪಂತ್ ಇಲ್ಲಪ್ಪ ಅಂದರೆ ಅದು ಸುಲಭ, ಧ್ರುವ್ ಜುರೇಲ್ ಸ್ಥಾನವನ್ನು ರಿಪ್ಲೇಸ್ ಮಾಡ್ತಾರೆ. ಬ್ಯಾಟಿಂಗ್ ಒಂದು ವೇಳೆ ರಿಷಬ್ ಪಂತ್ ಬಂದರೆ ಅವರ ಆ ಸ್ಥಾನ ಯಾರಿಗೆ ಹೋಗುತ್ತೆ? ಕರುಣ್ ನಾಯರ್ ಹೊರಗುಳಿತಾರ ಗೊತ್ತಿಲ್ಲ. ಇನ್ನು ನಿತೀಶ್ ಕುಮಾರ್ ರೆಡ್ಡಿ ದೊಡ್ಡ ಆಘಾತ. ನಿತೀಶ್ ಕುಮಾರ್ ರೆಡ್ಡಿ ಅವರ ಸ್ಥಾನವನ್ನು ಯಾರು ತುಂಬುತ್ತಾರೆ ಅಂತ ಆಲ್ರೌಂಡರ್ಗಳಿಲ್ಲ, ಶಾರ್ದೂಲ್ ಠಾಕೂರನ್ನು ಹಾಕ್ತಾರೋ ಇಲ್ವಂತ ಗ್ಯಾರಂಟಿ ಇಲ್ಲ. ಇನ್ನು ಆಕಾಶ್ ದೀಪ್ ಅವರ ಸ್ಥಾನವನ್ನು ಯಾವ ಬೌಲರ್ ತುಂಬಬೇಕು? ನಿಮಗೆ ಈ ಬಗ್ಗೆ ಏನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.